Challenging star ದರ್ಶನ್ಗೆ ಸಾಲು ಸಾಲು ಸಂಕಷ್ಟಗಳು ಎದುರಾಗ್ತಿವೆ. ತಗಡು ವಿವಾದದ ಜೊತೆಗೆ ಮಹಿಳೆಯ ಬಗ್ಗೆ ಆಡಿರುವ ಮಾತುಗಳ ವಿರುದ್ಧ ಮಹಿಳಾ ಸಂಘಟನೆಗಳು ಕೊತಕೊತ ಅಂತಿವೆ. ದಚ್ಚು ರಗಡ್ ಡೈಲಾಗ್ಸ್ ಪೊಲೀಸ್ ಠಾಣೆ ಅಷ್ಟೇ ಅಲ್ಲ, ವಿಧಾನಸೌಧದ ಆವರಣದಲ್ಲೂ ಸದ್ದು ಮಾಡ್ತಿದೆ.
ಇವಳು ನಾಳೆ ಅವಳು ಇರ್ತಾಳ, ಅವಳೆ ಹೋಗ್ರೆ ನೀನ್ ಅಜ್ಜಿನ ಬಿಡೆ.
ಇವರು ಕೆಟ್ಟ ಕೆಟ್ಟದಾಗಿ ಬಾಳೆಹಣ್ಣು ತಿಂದ್ಬಿಟ್ಟು ಚಿಪ್ಪೆ ಎಸ್ತಂಗ್ ಮಾತಾಡ್ತಾರಲ್ಲ, ಇದೆಲ್ಲ ತರವಿಲ್ಲ ಇವ್ರು.
ಅಯ್ಯೋ ತಗಡೆ,
ದೇಹ ತೂಕ ಇದ್ರೆ ಸಾಲದು, ಮಾತು ತೂಕ ಇರಬೇಕು ಅಂತ.
ಬಂದು ಬಂದು ನಮ್ ಕೈಲೇ ಯಾಕೆ ಗುಮ್ಮಿಸ್ಕೋತೀಯ?
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ವಿವಾದಗಳಲ್ಲೇ ತೇಲಾಡ್ತಿದ್ದಾರೆ. ಒಂದಿಲ್ಲೊಂದು ವಿವಾದ ಡಿ ಬಾಸ್ ಸುತ್ತ ಸುತ್ತಲೇ ಇದೆ. ತಗಡು ಗುಮ್ಮಿಸ್ಕೋತಿಯ ಹೇಳಿಕೆ ಜೊತೆ ಮಹಿಳೆಯರ ಬಗ್ಗೆ ಆಡಿದ ಮಾತುಗಳು ಸಂಕಷ್ಟ ತಂದೊಡ್ತಿವೆ. ಕೇಸ್ ಮೇಲೆ ಕೇಸ್ ಫೈಲ್ ಆಗ್ತಿದೆ. ಕಾಟೇರನ ವಿರುದ್ಧ ಮಹಿಳಾ ಸಂಘಟನೆ ಗುಟುರು. ದರ್ಶನ್ ವಿರುದ್ಧ ಮತ್ತೆರಡು ಠಾಣೆಯಲ್ಲಿ ದೂರು.
ತಗಡೆ ಕತೆ ನಾನ್ ಮಾಡಿಸ್ದೆ, ಟೈಟ್ಲ್ ನಾನ್ ಕೊಟ್ಟೆ. ಅಯ್ಯೋ ತಗಡೆ, ಬಂದು ಬಂದು ನಮ್ ಕೈಲೇ ಯಾಕೆ ಗುಮ್ಮಿಸ್ಕೋತೀಯ?
ನಾನು ಗುಮ್ಮೋ ಟೈಮಲ್ಲಿ ನಾನು ಗುಮ್ಮಿದ್ದೀನಿ, ಅವ್ರಿಗೂ ಗೊತ್ತಿದೆ ನಾನು ಹೆಂಗೆ ಗುಮ್ಮಿದ್ದೀನಿ.
ಇದೇ ದರ್ಶನ್ ಆಡಿದ ಇದೇ ಮಾತುಗಳು, ಇದೇ ನುಡಿಮುತ್ತುಗಳು ಮಹಿಳಾ ಸಂಘಟನೆಗಳನ್ನ ಕೆರಳುವಂತೆ ಮಾಡಿರೋದು. ರಾಬರ್ಟ್ ಮಾತಿನ ವಿವಾದ ದಿನಕ್ಕೊಂದು ರೂಪ ಪಡ್ಕೊಳ್ತಿದೆ. ನಿರ್ಮಾಪಕ ಉಮಾಪತಿ ವಿರುದ್ಧ ದರ್ಶನ್ ಮಾತಿನ ಬಾಣಗಳನ್ನೇ ಬಿಟ್ಟಿದ್ರು. ತಗಡು ಗುಮ್ಮಿಸ್ಕೋತೀಯ ಅಂತ ಮಾತಿಂದಲೇ ಗುಮ್ಮಿದ್ರು. ಇದನ್ನ ಖಂಡಿಸಿ ಕನ್ನಡ ಪರ ಹೋರಾಟಗಾರರು ಫಿಲ್ಮ್ ಚೇಂಬರ್ಗೆ ದೂರು ನೀಡಿದ್ರು. ಇದರ ಬೆನ್ನಲ್ಲೇ ಗೌಡ್ತಿ ಮಹಿಳಾ ಸಂಘಟನೆ ದರ್ಶನ್ ವಿರುದ್ಧ ಕಂಪ್ಲೇಂಟ್ ದಾಖಲಿಸಿತ್ತು. ಈಗ ಮತ್ತೆರಡು ಕೇಸ್ ಫೈಲ್ ಆಗಿವೆ. ಬೊಮ್ಮನಹಳ್ಳಿಯ ಸ್ತ್ರೀ ಶಕ್ತಿ ಸಂಘ ನಟ ದರ್ಶನ್ ಕ್ಷಮೆ ಯಾಚಿಸುವಂತೆ ಪಟ್ಟು ಹಿಡಿದಿದೆ. ಪುಟ್ಟೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದಚ್ಚು ವಿರುದ್ಧ ಐವತ್ತಕ್ಕೂ ಹೆಚ್ಚು ಮಹಿಳಾ ಮಣಿಗಳು ದೂರು ದಾಖಲಿಸಿದ್ರು. ಕಾಟೇರ ಚಿತ್ರದಲ್ಲಿ ದರ್ಶನ್ ಹೆಣ್ಣು ಮಕ್ಕಳಿಗೆ ಅಷ್ಟು ಗೌರವ ಕೊಟ್ಟಿದ್ದಾರೆ, ಆದ್ರೆ ನಿಜ ಜೀವನದಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಅಗೌರವದಿಂದ ಮಾತಾಡಿದ್ದಾರೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಮಹಿಳೆಯರ ಕ್ಷಮೆ ಕೇಳದಿದ್ರೆ ಮನೆ ಬಳಿ ಪ್ರತಿಭಟನೆಯ ಎಚ್ಚರಿಕೆ ನೀಡಿದ್ದಾರೆ.
ದರ್ಶನ್ ಅವರು ಮಾಡಿದ್ದು ತುಂಬಾ ತಪ್ಪು. ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡಬೇಕು ಅವರು. ಏಕವಚನದಲ್ಲಿ ಮಾತಾಡಬಾರ್ದು. ಮತ್ತೆ ಎಲ್ಲ ಕಡೆ ಅವರು ಜ ಲೇಡೀಸ್ ಬಗ್ಗೆ ಇಂಥ ಅಂತ ಮಾತಾಡ್ತಾ ಇದ್ರೆ ಲೇಡೀಸ್ಗೂ ತುಂಬ ಹರ್ಟ್ ಆಗುತ್ತೆ. ಒಂದು ಸೆಲೆಬ್ರಿಟಿ ಆಗಿ ಹಿಂಗೆ ಮಾತಾಡಬಾರ್ದಾಗಿತ್ತು. ಅವರು ರೆಸ್ಪೆಕ್ಟ್ ಕೊಡಬೇಕು ಲೇಡೀಸ್ಗೆ. ಇನ್ನೊಂದ್ಸತಿ ದರ್ಶನ್ ಅವರು ಪ್ಲೀಸ್ ಇಂಥದ್ದು ಲೇಡೀಸ್ ಅವ್ರನ್ನ ಇರ್ರೆಸ್ಪೆಕ್ಟ್ ಮಾಡಬೇಡಿ. ರೆಸ್ಪೆಕ್ಟ್ ಕೊಟ್ಟು ಎಲ್ಲರಿಗೆ ಒಂದು ಮಹ ಮಹತ್ವಪೂರ್ಣವಾಗಿ ಲೇಡೀಸ್ಗೆ ಒಂದು ಬೆಲೆ ಕೊಡಿ ಪ್ಲೀಸ್.
ಇನ್ನು ಗಣೇಶ್ ಗೌಡ, ಜಗದೀಶ್ ಎಂಬುವವರು ಆರ್ಆರ್ ನಗರ ಠಾಣೆಯಲ್ಲಿ ಎರಡು ದೂರು ದಾಖಲಿಸಿದ್ದಾರೆ. ಮತ್ತೊಂದು ಕಡೆ ದರ್ಶನ್ ವಿರುದ್ಧ ಕಾನೂನು ಮೂಲಕ ಉತ್ತರ ಕೊಡಲು ಉಮಾಪತಿ ಸಜ್ಜಾಗ್ತಿದ್ದಾರೆ. ಈ ಬಗ್ಗೆ ವಿಧಾನಸೌಧದಲ್ಲಿ ಡಿಸಿಎಂ ಜೊತೆ ಮಾತುಕತೆ ನಡೆಸಿದ್ರು. ಬಳಿಕ ಡಿ ಬಾಸ್ಗೆ ಟಾಂಗ್ ಕೊಟ್ರು.
ಸರ್, ಇವಾಗ ಸಮಸ್ಯೆಗಳೆಲ್ಲ ಕಡೆ ಬರ್ತವೆ ಸರ್, ಬಟ್ ಅದನ್ನು ಹ್ಯಾಂಡ್ಲ್ ಮಾಡೋ ರೀತಿ ಗೊತ್ತಿರಬೇಕು. ಆಮೇಲೆ ಒಬ್ಬ ಸಮಾಜದಲ್ಲಿ ಹೆಸರಿರೋ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ತೂಕವಾಗಿ ನಡ್ಕೋಬೇಕಾಗ್ತದೆ. ನಾನು ಹಿಂದೆನೇ ಹೇಳಿದ್ದೆ, ದೇಹ ತೂಕ ಇದ್ರೆ ಸಾಲದು, ಮಾತು ತೂಕ ಇರಬೇಕು ಅಂತೇಳಿ. ನಾನು ತಪ್ಪು ಮಾಡೋರು ತಪ್ಪೇ, ಬೇರೆ ಯಾರು ತಪ್ಪು ಮಾಡೋರು ತಪ್ಪೇ ಸರ್.
ಚಾಲೆಂಜಿಂಗ್ ಸ್ಟಾರ್ ವಿರುದ್ಧ ಈವರೆಗೂ ನಾಲ್ಕು ಕಂಪ್ಲೇಂಟ್ ದಾಖಲಾಗಿವೆ. ಈ ವಿವಾದ ಇನ್ಯಾವ ರೂಪ ಪಡೆದುಕೊಳ್ಳುತ್ತೋ? Mangala Rajagopal, T V nine, Bengaluru.